ಎಣ್ಣೆ ಕಡೆಗೆ ಬಂದರೆ ಜ್ಞಾನ ಬರಲ್ಲ. ಅಷ್ಟು ಕುಡಿಯೋವು ಅಂದರೆ ರೋಡಲ್ಲಿ ಬೀಳೋವು ಎಲ್ಲ ಎತ್ಕೊಂಡು ಹೋಗೋರು ಮನೆ.
ಕೆಲಸ ಮಾಡೋಕ್ಕೆ ಮೂಡಿತ್ತಿಲ್ಲ. ಮತ್ತು 5 ಗಂಟೆಗೆ ಎದ್ದುಬಿಟ್ಟು ಎಣ್ಣೆ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ನಮ್ಮ ಮನೆ ಸಂಸಾರವೇ ಒಡೆದೋಗಿತ್ತು. ಈಗ ಈ ತಾಯಿ ನಮ್ಮವ್ವನ ನೆಚ್ಕೊ ಬಂದು ನಾನೀಗ ಚೆನ್ನಾಗಿದ್ದೀನಿ.
ಅದ್ರ ಮೇಲೆ ಏನು ಜ್ಞಾನ ಇಲ್ಲ ನಮಗೆ.
ಹ್ಮ್.
ಯಾರನ್ನ ಕುಡಿಯೋರು ಪಕ್ಕದಲ್ಲಿ ಬಂದರೂ ನಮ್ಗೆ ವಾಮಿಟ್ ಆ ಥರ ಆಗುತ್ತೆ, ತಲೆನೋವು ಬರುತ್ತೆ. ಅವ್ರ ಹತ್ರ ನಾವು ಹೋಗೋಂಗೆ ಇಲ್ಲ, ಆ ಕಡೆ ಜ್ಞಾನನೂ ಬರೋಲ್ಲ ನಮ್ಗೆ.
ಸರ್ ಯಾವಾಗ ನಿದ್ದೆಲೆದ್ದಾರ ಹೋಗಿ ಅಂಗಡಿ ಡೋರ್ ಬಡಿವೆ, ಎಣ್ಣೆ ಬೇಕು ಅಂತ.
ಹಾಂ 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 ಹಾಂ
ರೋಡಲ್ಲೇ ಬೀಳಿವೆ. ಇಲ್ಲಿ ಫಸ್ಟ್ನೇ ಸರಿ ನಮ್ಮ ಮಾವರು ಕರ್ಕೊಬಂದರು, ಆವಾಗಲಿಂದ ಆ ಕಡೆ ಜ್ಞಾನನೂ ಇಲ್ಲ.
ಹಾಂ
ಫಸ್ಟ್ನೇ ಸರಿ ಕುಡ್ದಾಗ್ಲಿಂದಲೂ ಮಾತ್ರ ಹೊಟ್ಟೆ ಹಸಿವಾಗುತ್ತೆ.
ಹಾಂ
ಸುಮಾರು ಜನ ನಮ್ಮ ಫ್ರೆಂಡ್ಗಳು ಕೇಳ್ತಾರೆ ಹೆಂಗೆ ಬಿಟ್ರಿ ಅಂತ. ಈ ಥರ ದೇವಿ ತಕ ಹೋದ್ರೆ ಆಗುತ್ತೆ.
ಹಾಂ. ನಿಜಕ್ಕೆ ವರ್ಕ್ ಆಗುತ್ತಾ ಸರ್ ಇದು?
ಸತ್ಯವಾಗ್ಲೂ ಸರ್, ಸತ್ಯವಾಗ್ಲೂ 100ಕ್ಕೆ 100 ನಾವು ಗ್ಯಾರಂಟಿ ಕೊಡ್ತೀವಿ. ನಾವು ತಾಯಿ ನಮ್ಮ ಒಂದು ದೃಷ್ಟಿನೇ ಬೇರೆ ಇರ್ಬೋದು, ಬಟ್ ನಮ್ಮ ದೃಷ್ಟಿಲಿ 100ಕ್ಕೆ 100 ಪರವಾಗಿಲ್ಲ ಸರ್.
ಹೌದು. ಅದು ನಿಮ್ಗೆ ಫಸ್ಟ್ ಕುಡ್ದಾಗ ಏನು ಅನಿಸ್ತು ಸರ್ ಅದು?
ಅಷ್ಟೇ ಸರ್. ಏನು ಅನ್ಸಲ್ಲ ಸರ್, ನಮಗೆ ಏನೋ ಒಂಥರ ಹೊಟ್ಟೆ ಹಸಿವು ಮತ್ತು ತಲೆ ಒಂಥರ ಏನೂ ಓಡಲ್ಲ, ಆ ಥರ ಆಗುತ್ತೆ. ಒಂದು ವಾರ, 2 ವಾರ, 3 ವಾರ ಆಯ್ತಾ ಆಯ್ತಾ ಇದ್ದಂಗೆ ಫುಲ್ ಕ್ಲಿಯಾರಿಟಿ ಆಗೋಗುತ್ತೆ.
ಇವಾಗ ತಲೆಗೆ ಬರಲ್ಲ ಸರ್ ಕುಡಿಯೋದು?
ಇಲ್ಲ ಸರ್, ಜೊತೆಲಿ ಕೂತ್ಕೊಂಡು ಕುಡಿತಾ ಇದ್ರು ನಮ್ಗೆ ಆ ಜ್ಞಾನ ಬರಲ್ಲ ಆ ಕಡೆಗೆ.
ಹ್ಮ್ ಹ್ಮ್ ಹ್ಮ್.
ನಾವಾಯಿತು ನಮ್ಮಾಯ್ತು, ಅವರು ಕುಡಿತಾ ಇದ್ರೆ ನಾವು ಸುಮ್ಮನೆ ತಿಂತಾರೆ, ನಾವು ಒಟ್ಟಿಗೆ ಅನಿಸುತ್ತೆ ಅಷ್ಟೇ ಸರ್.
ಆ ತಾಯಿ ಶಕ್ತಿ ಇದೆ ಅನ್ಸುತ್ತೆ ಸರ್.
ಅಯ್ಯೋ, ಅದ್ರಲ್ಲಿ 100% ಮಾತಾಡೋಂಗಿಲ್ಲ ಸರ್. ಅದ್ರಲ್ಲಿ ಬೇಕಾದ್ರೆ ನಾವು ಬೇಕಾದ್ರೆ ಯಾರು ಬೇಕಾದ್ರೂ ಹೇಳ್ಬೋದು
ಸರ್, ಕೆಲವರು ದೇವಸ್ಥಾನದ ಬಗ್ಗೆ ಸುಮ್ಮನೆ ಹೇಳ್ತಾರೆ ಅದು ಇದು ಅಂತ.
ಸರ್. ಅವ್ರು ನೂರಾರು ಜನ 100 ಥರಕ್ಕೆ ಮಾತಾಡಿದ್ರೆ ನಂಬರಿಗೆ ಆ ತಾಯಿ ನಮ್ಮ ಇದ್ದೇ ಇದ್ದಾರೆ, ನಂಬಂತರ್ಗಿದ್ದಾರೆ. ಸುಮ್ಮನೆ ಎಲ್ಲ ಕೂತ್ಕೊಂಡು ಮಾತಾಡೋರಿಗೆಲ್ಲ ತಾಯಿ ಯಾವ ದೇವರು ಇರಲ್ಲ.
ನಿಮ್ಮ ಪ್ರಕಾರ ಇಲ್ಲಿ ಬಂದು ನೋಡ್ಬೇಕು ಅಂತ.
ಬಂದೇ ನೋಡ್ಬೇಕು, ಸುಮ್ಮನೆ ಎಲ್ಲೋ ಕೂತ್ಕೊಂಡು ಹೇಳೋದಲ್ಲ ಅದು. ಅವರಾಗೆ ಬಂದು ನೋಡಿದ್ರೆ, ಅಲ್ಲಿ ಅನುಭವಿಸಿದ್ರೆ ಗೊತ್ತಾಗೋದು ಈ ತಾಯಿ ನಮ್ಮ ಒಂದು ನಂಬಿಕೆ. ಶುಂಠಿ ಕೆಲಸ ಮಾಡೋದು ನಾವು ಹಾಸನ ಜಿಲ್ಲೆಯಿಂದ ಬಂದಿರೋದು. 5ನೇ ವಾರ ಕ್ಲೋಸ್ ಮಾಡಿದ್ದೀನಿ. ಇನ್ನೂ 48 ದಿವಸ ಏನು ನಾನ್ ವೆಜ್ ತಿನ್ನಂಗಿಲ್ಲ. ಆದರೂ ನಾವು ಅದು ಪಾಲಿಸ್ತೀವಿ. ಈ ಎಲ್ಲರಿಗೂ ಹೇಳೋದು ಇಷ್ಟೇ, ಬನ್ನಿ, ಸಂಸಾರ ಮನೆ ಜೀವನ ಚೆನ್ನಾಗಿರುತ್ತೆ. ಈ ತಾಯಿ ನಮ್ಮವನ ಆಶೀರ್ವಾದ ಎಲ್ಲರಿಗೂ ಇರಲಿ ಅಷ್ಟೇ.
ಕೆಲವರು ಹೇಳ್ತಾರೆ ಇದೆಲ್ಲ ವರ್ಕ್ ಆಗಲ್ಲ, ಸುಮ್ಮನೆ ಕೊಡ್ತಾರಂತ.
ಅವರು ಬಾಕಿಯರು ಏನೇನೋ ಹೇಳ್ತಾರೆ, ಯಾಕೆ ಬರೋಕ್ಕಾಗದೋದವರು ಇರ್ತಾರೆ, ಯಾಕೆಂದ್ರೆ ಅವ್ರು ಕುಡಿಯೋಕೆ ಬಿಡೋಕ್ಕಾಗ್ದಲ್ಲ. ಈ ಒಂದ್ಸಲ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿ ಅವ್ರ.
ನಮಗೂ ಫುಲ್ ಸರ್ ಆ ಕಡೆ ಜ್ಞಾನನೇ ಇಲ್ಲ.
ಹಾಂ
ಫುಲ್ ಹೊಟ್ಟೆ ಹಸಿವಾಗುತ್ತೆ, ತಿನ್ನೋಣ ಅನ್ನಿಸ್ತದೆ ಅಷ್ಟೇ. ಎಣ್ಣೆ ಕಡೆ ಜ್ಞಾನ ಬರ್ತಾಯಿಲ್ಲ. ಇದು ನಾಲ್ಕನೇ ವಾರ ಈ ದೇವಿ ಶಕ್ತಿಯಿಂದ ಎಲ್ಲ ಚೆನ್ನಾಗಿ ಬಿಟ್ಟಿದ್ದೀವಿ.
ಹಾಂ. ವರ್ಕ್ ಆಗುತ್ತಾ ಸರ್ ಇದು?
ವರ್ಕ್ ಆಗುತ್ತೆ, ಫುಲ್ 100% ವರ್ಕ್ ಆಗುತ್ತೆ.
ಹೌದಾ? ಹಾಂ
ಅಂದರೆ ಹೊಟ್ಟೆ ಹಸಿವಾಗ್ತದೆ, ಚೆನ್ನಾಗಿ ತಿಂದರೆ ಆಳು ಚೆನ್ನಾಗಿರ್ತಾರೆ.
ಹಾಂ ಹಾಂ. ಹ್ಞೂ.
ದೇವಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹೌದು ಸರ್. ಬರುವವರಿಗೆ ಏನು ಹೇಳ್ತೀರಿ ಸರ್? ಬರುವವರಿಗೆ ಇಲ್ಲಿ ಬಂದರೆ ಇದು ತಗೊಂಡ್ರೆ ಏನಾದ್ರು?
ಸುಮಾರು ಜನ ಕೇಳ್ತಾರೆ, ಫಸ್ಟ್ನೇ ಸರಿನೇ ನಿಮ್ಗೆ ಗೊತ್ತಾಗುತ್ತೆ, ಒಂದು ಎರಡನೇ ಸರಿ ಒಂದು 5 ವಾರ ಕಂಟಿನ್ಯೂ ಬಂದು ಸ್ವಾಮಿ ಹೇಳ್ದಂಗೆ ಬಂದು ಹೋಗಿ ದರ್ಶನ ಮಾಡ್ಕೊಂಡು ಔಷಧಿ ಕುಡ್ದು ಹೋಗಿ ಎಲ್ಲ ಕಂಟ್ರೋಲ್ ಆಗುತ್ತೆ, ಜ್ಞಾನ ಬರೋಲ್ಲ ಅಂತ.
ಹ್ಞೂ.
ಸುಮಾರು ಜನ ನನ್ನ ಫ್ರೆಂಡ್ಗೂ ಹೇಳಿದ್ದೀನಿ ಈ ಥರ ಪವರ್ಫುಲ್ ದೇವಿ ಬಂದು ಹೋಗಿ.
ಕೆಲವರೆಲ್ಲ ಮನೆಯಲ್ಲೇ ಕೂತ್ಕೊಂಡು ಹೇಳ್ತಾರೆ ಇದೆಲ್ಲ ವರ್ಕ್ ಆಗಲ್ಲ ಅಂತ ಅವ್ರಿಗೆ.
ಸರ್ ಅವ್ರು ಯಾವ ಬಂದು ಇಲ್ಲಿ ನೋಡಿದ್ರೆ ತಾನೇ ಗೊತ್ತಾಗೋದು. ಬಂದು ಒಂದು ಸರಿ ಔಷಧಿ ಒಂದು ಕಂಟಿನ್ಯೂ ಒಂದು 5-6 ಬಂದು ತಗೊಂಡ್ರೆ ಅವ್ರಿಗೂ ಒಂದು ಅನುಭವ ಆಗುತ್ತೆ.
ಹೌದು.
ಸುಮ್ಮನೆ ಎಲ್ಲೋ ಕೂತ್ಕೊಂಡು ಹೇಳಿದ್ರೆ ಯಾರಿಗೂ ಇದಾಗಲ್ಲ. ಈಗ ನಾವು ಫಸ್ಟ್ನೇ ಸರಿ ಬಂದು ನಾವು ಹಂಗೆ ಅನ್ಕೊಳ್ಳೋ, ಅಷ್ಟು ದೂರ ಯಾರು ಹೋಗ್ತಾರೆ ಅಂತ. ಯಾವಾಗ ಇಲ್ಲಿ ಬಂದು ಔಷಧಿ ತಗೊಂಡು ದೇವಿ ದರ್ಶನ ಮಾಡಿದ್ವೋ ಆಟೋಮೆಟಿಕ್ಕಾಗಿ ಬರೋಣ ಅನ್ನಿಸ್ತದೆ.
ಹ್ಮ್. ಹೌದೌದು.
ನಮಗೆ ಊಟ ತಿನ್ನಬೇಕು ಅನಿಸುತ್ತೆ. ಊಟದ ಕಡೆ ನೆನಪು ಜಾಸ್ತಿ ನಮಗೆ, ಎಣ್ಣೆ ಕಡೆ ಅದು ಯಾವುದೂ ನೆನಪಿಲ್ಲ.
ಅವಾಗ ಎಷ್ಟು ಕುಡಿತಾ ಇದ್ರಿ, ಇವಾಗ?
ಆವಾಗ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕುಡಿತಿದ್ದೋ. ಫಸ್ಟ್ನೇ ಟೈಮ್ ಬಂದು ಅದ್ರ ಮೇಲೆ ಜ್ಞಾನನೇ ಇಲ್ಲ. ಇಲ್ಲಿವರೆಗೆ 4 ಸತಿ ಆಯಿತು, ಅದ್ರ ಮೇಲೆ ನಮಗೇನು ತೊಂದರೆ ಇಲ್ಲ.
ಇವಾಗ ಹೇಗಿದೆ ಅನಿಸ್ತು?
ಇವಾಗ ನಾವು ಚೆನ್ನಾಗಿದ್ದೀವಿ, ಊಟ ಮಾಡ್ಕೊಂಡು ಮನೆ ಕಡೆ ಎಲ್ಲ ಚೆನ್ನಾಗಿದ್ದೀವಿ.
ಇದೆಷ್ಟನೇ ವಾರ ನಿಮ್ಮದು?
ಇದು 4ನೇ ವಾರ.
ನಾಲ್ಕನೇ ವಾರ.
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆ. ಬರೋರಿಗೆ ಏನು ಹೇಳ್ತೀರಾ? ಈ ವರ್ಕ್ ಆಗುತ್ತಂತೀರಾ ಈ ಔಷಧಿ?
ಏನು ಬರೋರು ನಮ್ಗೆ ಕೇಳಿದ್ರು, ಯಾಕೆ ಮೊದಲು ಈ ಥರ ಕುಡಿತಿದ್ದೆ, ಇವಾಗ ಯಾಕೆ ಕುಡಿತಿಲ್ಲ? ನಮಗೆ ಇಲ್ಲಿ ಬಂದಮೇಲೆ ಆ ಕಡೆ ಜ್ಞಾನನೂ ಇಲ್ಲ, ಏನೂ ಇಲ್ಲ. ಅದು ಕಂಡ್ರೂ ನಮ್ಗೆ ಆಗ್ತಾಯಿಲ್ಲ.